ಈ ಕಡೆಯಿಂದ ಮನೆಯ ಎಲ್ಲ ವಠಾರದ ಹುಡುಗರಿಗೂ ಕೂಡ ತುಂಬಾ ಚೆನ್ನಾಗಿ ಗಣೇಶ ಮಾಡೋದನ್ನು ಹೇಳ್ಕೊಡ್ತಾ ಇರುವಂಥ ಸಿಹಿ ಒಂದು ಕಡೆ ಆದರೆ ಅದನ್ನು ನೋಡಿ ಖುಷಿ ಪಡ್ತಾ ಇರುವಂಥ ರಾಮ್ ಮತ್ತು ಸೀತಾ. ಬನ್ನಿ ಏನೇನೆಲ್ಲ ನಡೀತಾ ಇದೆ ಅಂತ ಹೇಳಿ ಈ ದಿನದ ಸಂಚಿಕೆ ಅಂದರೆ ಬುಧವಾರದ ಸಂ ಸಂಚಿಕೆಯನ್ನು ಸಂಪೂರ್ಣವಾಗಿ ಟಿ ವಿಗಿಂತಲೂ ಮುಂಚಿತವಾಗಿ ನಾವೀಗ ನಮ್ಮ ಚಾನಲಲ್ಲಿ ನೋಡೋಣ. ಅದಕ್ಕೂ ಮುಂಚೆ ತಾವೇನು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಪ್ರೆಸ್ ಮಾಡಿ ಅಂತ ಹೇಳ್ತಾ ಬನ್ನಿ ಸಂಚಿಕೆಯನ್ನು ಶುರು ಮಾಡೋಣ. ಸ್ನೇಹಿತರೆ, ಈ ಒಂದು ಸಂಚಿಕೆ ಆರಂಭದಲ್ಲಿ ಈ ಕಡೆಯಿಂದ ಸಿಹಿ ಪುಟ ತುಂಬಾ ಚೆನ್ನಾಗಿ ಮಕ್ಕಳೆಲ್ಲರನ್ನೂ ಕೂಡ ಕರ್ಕೊಂಡು ಗಣೇಶ ಮಾಡೋದನ್ನು ಹೇಳ್ಕೊಡ್ತಾ ಇರ್ತಾಳೆ. ಅವರೆಲ್ಲರೂ ಕೂಡ ತುಂಬಾ ಶ್ರದ್ಧೆಯಿಂದ ಅದನ್ನು ಕಲಿತಾ ಇರ್ತಾರೆ. ಇದನ್ನೆಲ್ಲ ಕೂಡ ನೋಡ್ತಾ ಇರುವಂಥ ಮಕ್ಕಳು ತುಂಬಾ ಚೆನ್ನಾಗಿ ಹೊಸ ಹೊಸ ವಿಚಾರಗಳನ್ನು ಕಲಿತಾ ಇದ್ದೀವಿ ಅಂತ ಹೇಳಿ ಅದನ್ನು ಎಂಜಾಯ್ ಮಾಡ್ತಾ ಇರ್ತಾರೆ. ಆಗ ಅದನ್ನು ನೋಡ್ತಾ ಇರುವಂಥ ರಾಮ್ ಮತ್ತು ಸೀತಾಳಿಗೆ ತುಂಬಾ ಖುಷಿಯಾಗುತ್ತೆ. ಅಲ್ಲೋಡಿ ನಮ್ಮ ಪುಟ್ಟ ಎಷ್ಟು ಚೆನ್ನಾಗಿ ಗಣೇಶನನ್ನು ಮಾಡ್ತಾ ಇದ್ದಾಳೆ ಅಂತ ಹೇಳಿ ಇಬ್ಬರು ಕೂಡ ತುಂಬಾ ಖುಷಿಯಿಂದ ಅದನ್ನು ನಿಂತ್ಕೊಂಡು ನೋಡೋದಕ್ಕೆ ಶುರು ಮಾಡ್ತಾರೆ. ಆಗ ಅದನ್ನು ನೋಡ್ತಾ ಇರುವಂಥ ಸಿಹಿ ಹೇಳ್ತಾಳೆ, ಈ ರೀತಿ ನೋಡಬೇಡಿ, ನಾವು ಸರ್ಪ್ರೈಸ್ ಆಗಿ ನಿಮ್ಮನ್ನು ಕರಿತೀವಿ, ಅಲ್ಲಿ ತನಕ ನೀವು ಗಣೇಶ ಮಾಡೋದನ್ನು ನೋಡೋದು ಬೇಡ ಅಂತ ಹೇಳಿ ಸಿಹಿ ಹೇಳ್ತಾಳೆ. ಅದಕ್ಕೆ ಅಲ್ಲಿರುವಂಥ ಅನಿನೂ ಕೂಡ ಸಿಹಿ ಹೇಳಿದ ಮೇಲೆ ಮುಗೀತು, ನೀವಿಬ್ಬರು ಒಳಗಡೆ ಹೋಗಿ ವಿಡಿಯೋ ಕೂಡ ಮಾಡಬೇಡಿ ಅಂತ ಹೇಳಿ ಇಬ್ ಅವರಿಬ್ಬರನ್ನ ಕಳಿಸ್ಬಿಡ್ತಾರೆ. ಸರಿ ಅಂತ ಹೇಳಿ ಅಲ್ಲಿಂದ ಅವರಿಬ್ಬರು ಕೂಡ ಹೊರಟೋಗ್ಬಿಡ್ತಾರೆ. ಅದಾದ ನಂತರ ಒಂದೊಂದಾಗಿ ಒಂದೊಂದೇ ಸ್ಟೆಪ್ಗಳನ್ನು ಸಿಹಿ ಹೇಳ್ಕೊಡೋದಕ್ಕೆ ಮುಂದಾಗ್ತಾಳೆ. ಆ ಕಡೆಯಿಂದ ಎಲ್ಲರೂ ಕೂಡ ಕಲಿತಾ ಇದ್ರೆ ಸಿಹಿ ಹೇಳ್ತಾಳೆ, ಏನಿಲ್ಲ, ಈ ಒಂದು ಗಣೇಶನನ್ನು ಮಾಡಿದ ಮೇಲೆ ಇದಕ್ಕೆ ತುಂಬಾ ಚೆನ್ನಾಗಿ ಶ್ರದ್ಧೆಯಿಂದ ಪೂಜೆನೂ ಕೂಡ ಮಾಡಬೇಕು ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ನೀನು ಹೇಳೋದನ್ನು ನಾವ್ಯಾಕೆ ಕೇಳಬೇಕು, ನೀವು ಹೇಳೋದನ್ನೆಲ್ಲ ಕೂಡ ನಾನು ಮಾಡಬೇಕಂತ ಹೇಳಿ ಅಲ್ಲಿರುವಂಥ ಮಕ್ಕಳೆಲ್ಲರೂ ಕೂಡ ಹೇಳ್ತಾರೆ. ಅದಕ್ಕೆ ಅಲ್ಲಿರುವಂಥ ಅನಿಗೆ ಕೋಪ ಬಂದು ಅವಳೇ ಇದನ್ನು ಹೇಳ್ಕೊಡ್ತಾ ಇರೋದು, ಗಣೇಶನ ಹೇಗೆ ಮಾಡೋದು ಅಂತ ಹೇಳಿ. ಅವಳಿಗೆ ನೀವು ಎದುರು ಥರನ ಕೊಡ್ತೀರಾ, ಹಾಗಾದರೆ ನೀವೆಲ್ಲರೂ ಕೂಡ ಮನೆಗೆ ಹೋಗಿ, ನೀವ್ಯಾರೂ ಕೂಡ ನಮ್ಮ ಜೊತೆಗೆ ಆಟ ಆಡೋದಕ್ಕೆ ಬರೋದು ಬೇಡ ಅಂತ ಹೇಳಿ ಹೇಳ್ತಾರೆ. ಅದಕ್ಕೆ ಈ ಕಡೆಯಿಂದ ಸಿಹಿ, ಅವರೆಲ್ಲರೂ ಕೂಡ ಇದಾರಲ್ವಾ ನೀ ಯಾಕೆ ಆ ರೀತಿ ನೀನು ರೇಗಾಡ್ತಾ ಇದೀಯಾ, ಬಿಡು ಪಾಪ ಹೋಗ್ಲಿ, ಅವರು ಕೂಡ ನಮ್ಮ ಜೊತೆಗೆ ಆಟ ಆಡ್ತಾರೆ ಅಂತ ಹೇಳಿ ಸಿಹಿ ಹೇಳ್ತಾಳೆ. ಆಗ ಎಲ್ಲರೂ ಕೂಡ ಒಂದಾಗಿ ತುಂಬಾ ಪ್ರೀತಿಯಿಂದ ಗಣೇಶನ ಮಾಡೋದಕ್ಕೆ ಮುಂದಾಗ್ತಾರೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಸ್ನೇಹಿತರೆ, ಇನ್ನೊಂದು ಕಡೆಯಿಂದ ವಠಾರದಿಂದ ಅಪ್ಪ ಮತ್ತು ಅಮ್ಮ ಇಬ್ಬರು ಕೂಡ ಫೋನ್ ಮಾಡಿ ಸೀತಾಳಿಗೆ ಹೇಳ್ತಾರೆ, ಸೀತಾ ಹಬ್ಬಕ್ಕೆ ಬಾ ಅಂತ ಹೇಳಿ. ಅದಕ್ಕೆ ಸೀತಾ ಹೇಳ್ತಾಳೆ, ನೀವೇ ಬಂದ್ಬಿಡಿ, ಈ ಸಾರಿ ಕೂಡ ನನ್ನ ಕೈಲಿ ಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ಸರಿ ಆಯಿತು, ಆದರೂ ಕೂಡ ಆದರೆ ಒಂದು ಐದು ನಿಮಿಷ ಬಂದು ಹೋಗಿ ಅಂತ ಹೇಳಿ ಅವರು ಫೋನನ್ನು ಕಟ್ ಮಾಡ್ತಾರೆ. ಈ ಕಡೆಯಿಂದ ರಾಮ್ ಕೂಡ ಸೀತಾ ಎಲ್ಲರ ಜೊತೆಗೆ ಬೆಳೆಸ್ಕೊಂಡಿರುವಂಥ ಒಡಾಟ ಒಡನಾಟನ ನೋಡಿ ತುಂಬಾ ಖುಷಿ ಪಡ್ತಾನೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆ ಶಾಲಿನಿನ ಕರ್ಕೊಂಡು ಹೊರಟಿರುವಂತಹ ಶ್ಯಾಮ್ ಎಲ್ಲಿಗೆ ಹೊರ ಹೊರಟಿದ್ದೀವಿ ಅಂತ ಹೇಳಿ ಕೇಳಿದಾಗ, ನಾವು ನನ್ನ ಮಗಳನ್ನು ಹುಡ್ಕೊಂಡು ಹೊರಟಿದ್ದೀವಿ ಅಂತ ಹೇಳಿ ಶ್ಯಾಮ್ ಹೇಳ್ತಾನೆ. ಅದಕ್ಕೆ ನನ್ನ ಮಗಳ ಯಾರು, ಎಲ್ಲಿ ಹೋಗ್ತಾ ಇದ್ದೀವಿ ನಾವು, ಎಲ್ಲಿ ಅಂತ ಕೂಡ ಗೊತ್ತಿಲ್ವಲ್ಲ ಅಂತ ಹೇಳಿ ಹೇಳಿದಾಗ, ಸರಿ ಆಯಿತು ನಾವು ಹುಡ್ಕೋಣ ಅಂತ ಹೇಳಿ ಈ ಕಡೆಯಿಂದ ಹೇಳ್ತಾನೆ. ಸರಿ ಆಯಿತು ಅಂತ ಹೇಳಿ ಶಾಲಿನಿ ಕೂಡ ಸುಮ್ಮನಾಗ್ತಾಳೆ. ಆದರೂ ಕೂಡ ಮನಸ್ಸಲ್ಲಿ ಅವಳು ಯೋಚನೆ ಮಾಡ್ತಾಳೆ, ಅವಳು ಸತ್ತೋಗಿದ್ದಾಳೆ ಅಂತ ಎಷ್ಟು ಹೇಳಿದ್ರು ಕೂಡ ಇವರು ನಂಬ್ತಾ ಇಲ್ವಲ್ಲ ಅಂತ ಹೇಳಿ ಯೋಚನೆ ಮಾಡೋದಕ್ಕೆ ಮುಂದಾಗ್ತಾಳೆ. ಸರಿ ಆಯಿತು, ನಾವು ಅವಳನ್ನು ಹುಡುಕಿದ್ರೆ ಆಯಿತು ಅಂತ ಹೇಳಿ ಶಾಲಿನಿ ಕೂಡ ಸುಮ್ಮನಾಗ್ತಾಳೆ. ನಾವೀಗ ರಾಮ್ ಮನೆಗೆ ಹೋಗೋಣ ಅಂತ ಹೇಳಿ ಈ ಕಡೆಯಿಂದ ಶ್ಯಾಮ್ ಹೇಳಿದಾಗ ಸರಿ ಅಂತ ಹೇಳಿ ಅವಳು ಕೂಡ ಒಪ್ಕೊಳ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆಯಿಂದ ತುಂಬಾ ಖುಷಿಯಾಗಿರುವಂಥ ಸಾಧನ, ಇಷ್ಟು ದಿನದಲ್ಲಿ ನಾನು ಅನಿ ಈ ರೀತಿ ಮಕ್ಕಳ ಜೊತೆ ಸೇರಿ ಆಡಿದ್ದನ್ನು ಯಾವತ್ತೂ ಕೂಡ ನೋಡಿಲ್ಲ, ಎಲ್ಲ ಸಿಹಿ ತಂದ ಬದಲಾವಣೆ ಅಂತ ಹೇಳಿ ಹೇಳ್ತಾಳೆ. ಇವರಿಬ್ಬರು ಈ ರೀತಿ ಮಾತಾಡ್ತಾ ಇರಬೇಕಾದ್ರೆ ಅಲ್ಲಿಗೆ ಅನಿ ಓಡೋಡಿ ಬರ್ತಾನೆ. ಬಂದಂಥ ಅನಿ, ಅಯ್ಯೋ ಅಮ್ಮ, ನೀವು ಯಾರು ಕೂಡ ನಾವು ಹೇಳೋ ತನಕ ಬಂದು ಗಣೇಶನನ್ನು ನೋಡಬೇಡಿ ಆಯಿತಾ, ಇದು ಸಿಹಿ ಆರ್ಡರ್ ಅಂತ ಹೇಳಿ ಹೇಳ್ತಾನೆ. ಸಿಹಿ ಪ್ಲಾನ್ ಏನಾದರೂ ಕೆಟ್ಟೋದ್ರೆ ನನಗೆ ಇಷ್ಟ ಆಗೋದಿಲ್ಲ ಅಂತ ಹೇಳ್ತಾನೆ. ಇದರಿಂದ ಅವರೆಲ್ಲರೂ ಕೂಡ ತುಂಬಾ ಖುಷಿ ಆಗ್ತಾರೆ. ಅದೇ ಟೈಮ್ನಲ್ಲಿ ಸಾಧನ ತಿನ್ನು ಅಂತ ಹೇಳಿ ಒಂದು ಲಾಡುನು ಕೂಡ ಕೊಟ್ಟರು ಅವನು ತಿನ್ನೋದಿಲ್ಲ. ಯಾಕಂದರೆ ಸಿಹಿ ಲಾಡು ತಿನ್ನೋ ಹಾಗಿಲ್ಲ, ನಾವೆಲ್ಲರೂ ಕೂಡ ತಿಂದರೆ ಅದೆಷ್ಟು ಚೆನ್ನಾಗಿರುತ್ತೆ ಅಂತ ಹೇಳಿ ಅವನು ಹೇಳ್ತಾನೆ. ಸರಿ ಆಯಿತು ಪುಟ, ನೀನು ತುಂಬಾ ಚೇಂಜ್ ಆಗಿಬಿಟ್ಟಿದ್ಯಾ ಅಂತ ಹೇಳಿ ಸಾಧನ ಹೇಳಿದಾಗ ಓಡೋಡಿ ಹೋಗ್ತಾ ಇದ್ದರೆ ಭಾರ್ಗವಿ ಕೂಡ ಕರೆದು ನೀನು ಯಾಕೆ ಲಾಡು ತಿನ್ನಲಿಲ್ಲ ಅಂತ ಹೇಳಿ ಕೇಳ್ತಾಳೆ. ಸಿಹಿ ತಿನ್ನಲಿಲ್ಲ ಅಂದರೆ ನಾನು ಕೂಡ ತಿನ್ನಲ್ಲ ಅಂತ ಹೇಳಿ ಅನಿ ಹೇಳಿ ಓಡೋಗಿದ್ದನ್ನು ನೋಡಿ ಗಾಬರಿ ಆಗ್ತಾಳೆ ಭಾರ್ಗವಿ. ಅಯ್ಯೋ, ಮನೆಯ ಮಂದಿನೆಲ್ಲ ಇಷ್ಟು ಬೇಗ ಚೇಂಜ್ ಮಾಡ್ತಾ ಇದ್ದೀರಾ ನೀವು ಅಂತ ಹೇಳಿ ಯೋಚನೆ ಮಾಡ್ತಾಳೆ. ಅಷ್ಟರಲ್ಲೇ ಅಲ್ಲಿಗೆ ಬಂದಂಥ ಸೀತಾ ಹೇಳ್ತಾಳೆ, ಮನೆಯ ಮಂದಿ ಎಲ್ಲ ಒಳ್ಳೆ ರೀತಿಯಿಂದ ಚೇಂಜ್ ಆದರೆ ನಿಮಗೂ ಕೂಡ ಖುಷಿ ಅಲ್ವಾ ಅತ್ತೆ ಅಂತ ಹೇಳಿ ಹೇಳ್ತಾಳೆ. ಹೌದು, ನನಗೂ ಕೂಡ ಖುಷಿನೇ ಅಂತ ಹೇಳಿ ಈ ಕಡೆಯಿಂದ ಭಾರ್ಗವಿ ಹೇಳ್ತಾಳೆ. ಇದೆಲ್ಲ ಒಂದು ಕಡೆ ನಡೀತಾ ಇದ್ರೆ ಇನ್ನೊಂದು ಕಡೆಯಿಂದ ಎಲ್ಲ ಕೂಡ ಗಣೇಶನ ಮೂರ್ತಿಯನ್ನು ರೆಡಿ ಮಾಡಿರುವಂಥ ಸಿಹಿ ಮತ್ತು ಅನಿ ಜೋರಾಗಿ ಎಲ್ಲರೂ ಕೂಡ ಬನ್ನಿ ಅಂತ ಹೇಳಿ ಕರೆದಾಗ ಎಲ್ಲರೂ ಕೂಡ ಅದನ್ನು ನೋಡೋದಕ್ಕೆ ಅಂತ ಹೇಳಿ ಬರ್ತಾರೆ. ಅಷ್ಟರಲ್ಲಿ ಅಲ್ಲಿಗೆ ಶ್ಯಾಮ್ ಮತ್ತು ಶಾಲಿನಿ ಕೂಡ ಬರ್ತಾರೆ. ಅವರಿಬ್ಬರನ್ನ ನೋಡಿದಂಥ ಸಿಹಿ ತುಂಬಾ ಖುಷಿಯಿಂದ ಓಡೋಡಿ ಶ್ಯಾಮ್ನನ್ನು ಅಪ್ಕೊಂಡು ಮುತ್ತಿಡೋದಕ್ಕೆ ಶುರು ಮಾಡ್ತಾಳೆ. ಅದನ್ನು ನೋಡ್ತಾ ಇರುವಂತಹ ಸೀತಾ ತುಂಬಾ ಭಾವುಕಳಾಗ್ತಾಳೆ. ಅದಾದ ನಂತರ ತುಂಬಾ ಪ್ರೀತಿಯಿಂದ ರಾಮ್ ಮತ್ತು ಸೀತಾ ಶಾಲಿನಿ ಮತ್ತು ಶ್ಯಾಮ್ನನ್ನು welcome ಮಾಡಿ ಕೂರಿಸಿ ಮನೆಯಲ್ಲಿ ಮಾತಾಡಿಸೋದಕ್ಕೆ ಮುಂದಾಗ್ತಾರೆ. ತುಂಬಾ ಪ್ರೀತಿಯಿಂದ ಶ್ಯಾಮ್ ಜೊತೆಗೆ ಮಾತಾಡ್ತಿರುವಂಥ ಸಿಹಿ ಮಾತಾಡ್ತಾ ಮಾತಾಡ್ತಾ ನಿಮ್ಮ ಪಾಪು ಎಲ್ಲಿ ಅಂತ ಹೇಳಿ ಕೇಳಿಬಿಡ್ತಾಳೆ. ಆಗ ಶ್ಯಾಮ್ ನೀನೇ ನನ್ನ ಪಾಪು ಅಂತ ಹೇಳಿ ತುಂಬ ಹೊತ್ತು ಯೋಚನೆ ಮಾಡಿ ಭಾವುಕನಾಗಿ ಹೇಳ್ತಾನೆ. ಇದರಿಂದ ಒಂದು ಕ್ಷಣ ಗಾಬರಿಯಾಗಿ ಬಿಡ್ತಾಳೆ ಸೀತಾ. ಅಯ್ಯೋ, ಇವರೇನು ನನ್ನ ಮಗಳನ್ನೇ ಪಾಪು ಅಂತ ಇದ್ದಾರಲ್ಲ ಅಂತ ಹೇಳಿ ಅಂದ್ಕೊಳ್ತಾಳೆ. ಆಗ ತುಂಬ ಖುಷಿಯಾದಂತಹ ಸಿಹಿ ನಾನು ಕೂಡ ನಿಮ್ಮ ಪಾಪುನೇ ಅಂತ ಹೇಳಿ ನಗೋದಕ್ಕೆ ಶುರು ಮಾಡ್ತಾಳೆ. ಇಷ್ಟಕ್ಕೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತದೆ ಸ್ನೇಹಿತರೆ. ಈ ಒಂದು ಸಂಚಿಕೆಯನ್ನು ನೀವು ಟಿ ವಿಗಿಂತಲೂ ಮುಂಚಿತವಾಗಿ ಪೂರ್ತಿಯಾಗಿ ನಮ್ಮ ಚಾನಲಲ್ಲಿ ನೋಡಿ ಎಂಜಾಯ್ ಮಾಡಿ ಅಂತ ಹೇಳ್ತಾ, ಅದೇ ಥರ ಪ್ರತಿದಿನದ ಸಂಚಿಕೆಗಳನ್ನು ನೀವು ಪಡ್ಕೊಂಡು ಎಂಜಾಯ್ ಮಾಡಿ ಟಿ ವಿಗಿಂತಲೂ ಮುಂಚಿತವಾಗಿ ನೋಡಿ ಅಂತ ಹೇಳ್ತಾ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಮರಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು.